ಓಂ ನಮಃ ಶಿವಾಯ.
ಮಡಿವಾಳವ್ರೆ, ಏನು ಹಚ್ಕೊಳತ್ತೀರಿ?
ಹಾಂ, ವಿಭೂತಿ ರೀ ಮೇಡಮ್ ಅವ್ರು.
ವಿಭೂತಿ.
ಹಾಂ
ಏನು ಶಿವಪೂಜೆ ಮಾಡತ್ತೀರೇನು?
ಹ್ಞೂ ರೀ ಮೇಡಮ್ ಅವ್ರು.
ಜಗತ್ತಿಗೆ ಆಧ್ಯಾತ್ಮದ ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ಭರತ ಭೂಮಿ. ಆಧ್ಯಾತ್ಮದ ಮೂಲ ಸಾಧನ ಅಂದರೆ ವಿಭೂತಿ ಧಾರಣ. ಶಿವಪುರಾಣ, ಸ್ಕಂದ ಪುರಾಣ, ವೇದಗಳಲ್ಲಿ ಈ ವಿಭೂತಿಯ ಮಹತ್ವದ ಬಗ್ಗೆ ಸಾಕಷ್ಟು ಉಲ್ಲೇಖಗಳನ್ನು ನಾವು ನೋಡಬಹುದು. ಶೈವ ಸಂಪ್ರದಾಯದವರು ಧರಿಸುವ ಮೊದಲ ಆಭರಣ ಅಂದರೆ ತ್ರಿಪುಂಡ್ರ ಭಸ್ಮ ಅಥವಾ ಮೂರು ಎಳೆ ವಿಭೂತಿ ಬಟ್ಟ. ಶರಣರ ಮೊಗಕ್ಕೆ ವಿಭೂತಿಯೇ ಭೂಷಣ. ವಿಭೂತಿ, ಬೂದಿ, ಭಸ್ಮ ಅಥವಾ ನಮ್ಮ ಜವಾರಿ ಭಾಷೆದಾಗ ಈಬತ್ತಿ ಅಂತೆಲ್ಲ ಕರಿತೀವಲ್ಲ, ಇವತ್ತಿನ ನಮ್ಮ ಸಂಚಿಕೆಗೆ ವಿಭೂತಿಯನ್ನು ತಯಾರು ಮಾಡುವಂಥ ಶರಣರೊಬ್ಬರು ಬಂದಿದ್ದಾರೆ. ಬನ್ನಿ, ಅವರನ್ನು ಸ್ವಾಗತಿಸುತ್ತಾ ಹೆಚ್ಚಿನ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ಮಡಿವಾಳ ಅವರೇ, ಕಾರ್ಯಕ್ರಮಕ್ಕೆ ತಮ್ಗೆ ಆತ್ಮೀಯ ಸ್ವಾಗತ ರೀ.
ನಮಸ್ಕಾರ ಮೇಡಮ್ ಅವ್ರು. ಹಾಂ,
ಹೇಳ್ರಿ ಮಡಿವಾಳವ್ರೆ, ತಮ್ಮ ಊರು ಯಾವುದು, ಎಲ್ಲಿಂದ ಬಂದಿರಿ?
ನಾವು ಅಫ್ಜಲ್ಪುರ ತಾಲೂಕು ಮಾಶಾಳದವ್ರಿ ಮೇಡಮ್ ಅವ್ರು ನಾವು.
ಮಾಶಾಳದಿಂದ ಬಂದಿರಿ.
ಹಾಂ,
ಏನು ವಿಭೂತಿಯನ್ನು ತಯಾರು ಮಾಡ್ತೀರಿ ತಾವು?
ವಿಭೂತಿ ತಯಾರು ಮಾಡ್ತೇವೆ ಮೇಡಮ್ ಅವ್ರು.
ಏನು ವಿಶೇಷ ರೀ ನೀವು ತಯಾರು ಮಾಡುವಂಥ ವಿಭೂತಿ?
ನಾವು ವಿಭೂತಿ ಹಳ್ಳ ತರ್ತೇವೆ ಮೇಡಮ್ ಅವರು. ಹಳ್ಳ ತಂದು ಒಡೆದು ಬೀಸಿ ಕುಟ್ಟಿಗಿಸಿನ ವಿಭೂತಿ ಮಾಡ್ತಾರೆ ಮೇಡಮ್ ಅವ್ರು. ಹಳ್ಳ ಸ್ಪೆಷಲ್ ಹಳ್ಳ ಇರ್ತಾವೆ ರೀ, ವಿಭೂತಿನೇ ಹಳ್ಳ.
ಹೌದಾ, ಅದರಲ್ಲಿ ತಯಾರು ಮಾಡ್ತೀರಿ.
ಹಾಂ, ಅದರಲ್ಲೇ ತಯಾರು ಮಾಡ್ತಾರೆ.
ಎಷ್ಟು ವರ್ಷದಿಂದ ಮಾಡತ್ತೀರಿ ಇದು ವಿಭೂತಿ ತಯಾರಿಕೆ ಕಾರ್ಯ ಕಾಯಕ?
ಅದು ಭಾಳ ದಿವ್ಸದಿಂದ ರೀ ಮೇಡಮ್ ಅವರು. ನಮ್ಮ ಮುತ್ತೆ ಹಿಡ್ಕೊಂಡೇ ಬಂದಿದ್ದು ರೀ, ಅಜ್ಜನ ಹಿಡ್ಕೊಂಡೇ ಬಂದಿದ್ದಕ್ಕೆ ಅವ್ರು ತಲಾಂತ ತಲ ತಲಾಂತರ ಬಂದಿದ್ದು ರೀ.
ಅಂದ್ರೆ ತಲೆ ತಲಾಂತರಗಳಿಂದ ಮಾಡ್ಕೋತ ಹೊಂಟಿರೋದಂಗೆ ಆಯ್ತು. ಮಡಿವಾಳ ಅವರೇ, ಈ ವಿಭೂತಿಯನ್ನು ಯಾವ ರೀತಿ ತಯಾರಿಸ್ತೀರಿ? ಅದಕ್ಕೆ ಏನೇನು ಸಾಮಾನು ಬೇಕು?
ವಿಭೂತಿ ರೀ ಮೇಡಮ್ ಅವ್ರು ಹಳ್ಳ ತರ್ತೇವೆ ರೀ.
ಹಾಂ ರೀ.
ಹಳ್ಳ ತಂದು ಹಳ್ಳ ಹೊಡಿತೇವೆ ರೀ. ಹಳ್ಳ ಹೊಡೆದು ಅದಕ್ಕೆ ಬೀಸಿ ಅದಕ್ಕೆ ಹುರಿತೇವೆ ರೀ ಮೇಡಮ್ ಅವ್ರು.
ಹ್ಞೂ
ಹುರಿದ ಕಿಸಿ ಅಂದ್ರೆ ನೀರಾಗ ನೆನೆ ಕಿಸಿ ಅಂದ್ರೆ ಒಂದು ಅರ್ಧ ಗಂಟೆ ಬಿಟ್ಟು ಕಿಸಿ ಅಂದ್ರೆ ಅದು ಪೂರಾ ರಾಡಿ ಮಾಡಿ ಮಡಿ ಮಾಡಿ ಮಡ್ಯಾಗ ಬರ್ಕ್ತೇವೆ ರೀ ಮೇಡಮ್ ಅವ್ರು. ಅದು ಬರ್ಕದ ಬಳಿಕ ಒಂದು ಅರ್ಧ ಗಂಟೆ ಬಿಟ್ಟು ಅದಕ್ಕೆ ಒಂದು ಚಾಕುಲಿ ಕೊಯ್ದು ಕಿಸಿ ಅಂದ್ರೆ ಬಿಡ್ತೇವೆ ರೀ.
ಹ್ಞೂ
ಕೊಯ್ದ ಬಳಿಕ ಅರ್ಧ ಗಂಟೆ ಬಿಟ್ಟ ಬಳಿಕ ಅದು ತೆಗಿತೇವೆ ರೀ, ಒಣಗಿಸ್ತೇವೆ ರೀ. ಒಣಗಿಸ್ ಬಳಿಕ ಅದಕ್ಕೆ ಪಾಲಿಸ್ ಮಾಡ್ತೇವೆ ರೀ. ಅವಾಗ ಅದು ಇವತ್ತು ರೆಡಿ ಆಗ್ತದೆ.
ಹ್ಞೂ ಹಳ್ಳ ಅಂದ್ರೆ ಎಲ್ಲಿ ಸಿಗುತ್ತೆ ರೀ ಅದು?
ಅದು ಹಳ್ಳ ಅಂದ್ರೆ ನದಿ ಕಿನಾರಿ ಸಿಗ್ತಾರೆ ಮೇಡಮ್ ಅವ್ರು ಹಳ್ಳ.
ಹೌದು.
ಹಾಂ,
ಮತ್ತು ಇನ್ನೊಂದು ಆಕಳ ಸಗಣಿಯಿಂದನೂ ಮಾಡ್ತೀವಿ ಅಂತ ಕೇಳಿದ್ವಿ.
ಆಕಳ ಸಗಣಿನೂ ಸುಡ್ತೇವೆ ರೀ.
ಹ್ಞೂ
ಆಕಳ ಸಗಣಿನೂ ಸುಟ್ಟು ಕಿಸಿ ಅಂದ್ರೆ ಅದ್ರೊಳಗೆ ಗೋಮೂತ್ರ, ಆಕಳ ಸಗಣಿ, ಇದು ಹಳ್ಳಿನ ಪೌಡ್ರ ಇದನ್ನು ಹಾಕಿಸಿ ಅಂದ್ರೆ ರೆಡಿ ಮಾಡ್ತೇವೆ ರೀ.
ಹ್ಞೂ
ಅದೇ ಥರ ಇವತ್ತು ರೆಡಿ ಮಾಡ್ತೇವೆ ರೀ.
ಹ್ಞೂ ಅಂದರೆ ಎರಡೂ ರೀತಿ ವಿಭೂತಿಯನ್ನು ನೀವು ತಯಾರಿಸ್ತೀರಿ?
ಎರಡೂ ರೀತಿ ಎರಡು ರೀತಿ ತಯಾರು ಮಾಡ್ತೇವೆ ರೀ.
ಈಗ ಇವು ಸುಡ್ಬೇಕಾದ್ರೆ ಏನು ಬ್ಯಾಸಿಗೆ ಕಾಲ ಸೂಕ್ತ ಅಥವಾ ಯಾವ ಮಳೆಗಾಲ ಇರಲಿ ಯಾವ್ದಿರಲಿ ಯಾವಾಗಿದ್ರೂ ಮಾಡ್ತೀರಿ?
ಇಲ್ಲ ರೀ ಮೇಡಮ್ ಅವ್ರು ಬ್ಯಾಸ್ಗಿನೇ ಸೂಕ್ತಿರಿ ಅದಕ್ಕೆ ರೀ.
ಬ್ಯಾಸಿಗೆ ಒಳಗೆ ಮಾಡ್ತೀರಿ.
ಹಾಂ,
ಅಂದ್ರೆ ಮಳೆಗಾಲದಾಗ ಅದು ಇದು ವಿಭೂತಿ ತಯಾರಿಕ ಮಾಡಂಗಿಲ್ಲ.
ಮಾಡ್ತೇವ್ರಿ, ಒಂದು ಸ್ವಲ್ಪ ಕಮ್ಮಿ ಆಗ್ತದೆ ರೀ, ಬ್ಯಾಸಿಗೆಗೆ ಹೆಚ್ಚಿಗೆ ಮಾಡ್ತೇವೆ ರೀ.
ಸರಿ ಸರಿ. ಮಡಿವಾಳ ಅವರೇ, ಈಗ ಇದು ವಿಭೂತಿ ತಯಾರಿಸೋದು ನಿಮ್ಮ ಅಜ್ಜನ ಕಾಲದಿಂದ ತಲೆ ತಲಾಂತರವಾಗಿ ಬಂದದ ಅಂತ ಹೇಳಿದ್ರಿ.
ಹಾಂ ರೀ ಮೇಡಮ್. ಹೌದು ರೀ ಮೇಡಮ್.
ಅವಾಗ ಅವ್ರು ತಯಾರಿಸೋ ರೀತಿಗೂ ಈಗ ನೀವು ತಯಾರಿಸೋದು ಅದನ್ನ ಮ ಬಳಸ್ಕೊಂತ ಹೊಂಟ್ರ ಅಥವಾ ನೀವೇನು ಮತ್ತೆ ವ್ಯತ್ಯಾಸ ಮಾಡಿರ ಅದ್ರಾಗ?
ಅದು ರೀ ಮೇಡಮ್ ಅವರು ಮನಿಗೊಳದಾಗ ಅಟ್ಟೆ ಸ್ವಲ್ಪ ಬೂದಿ ಮ್ಯಾಗ ಅಲ್ಲೇ ಮನೆ ಮುಂದೆ ಹಾಕಿ ಸ್ವಲ್ಪ ಪ್ರಮಾಣದಾಗ ಅಟ್ಟೆ ಐತ್ರಿ ಅವಾಗ ರೀ ಅದು.
ಹ್ಞೂ
ಈಗ ಏನು ಮಾಡಿದೇವ್ರಿ ನಾವು ಈಗ ಒಂದು ಹೊಲದಾಗ ಇಟ್ಟು ಅದು ದೊಡ್ಡ ದೊಡ್ಡ ಪ್ರಮಾಣದಾಗ ಮಾಡಕತ್ತೇವ್ರಿ ನಾವೀಗ ಅದು.
ಹ್ಞೂ
ಅದು ಅದಕ್ಕೆ ಮಂದಿ ಆಳ ಹೆಚ್ಚಿಗೆ ಇತ್ತು ರೀ ಮೊದಲು, ಅದು ಅಷ್ಟೇ ಕಮ್ಮಿ ಇತ್ತು ರೀ ಅದು.
ಹ್ಞೂ ಹ್ಞೂ
ಈಗ ಅದಕ್ಕೆ ಹೆಚ್ಚಿಗೆ ಮಾಡಿದೇವ್ರಿ ಅದಕ್ಕೆ ಈಗ ಅದಕ್ಕೆ.
ಈಗ ತಂತ್ರಜ್ಞಾನ ಬೆಳ್ದಂಗೆ ಏನರ ಮಷಿನ್ ಅದು ಏನರ ಬಳಸ್ತೀರೇನು ಮಾಡ್ಲಿಕ್ಕೆ?
ಹಾಂ, ಅದು ಇವತ್ತು ಕಲ್ಸಕ್ಕೆ ಅದೆಲ್ಲ ಈಗ ಟೆಕ್ನಾಲಜಿ ಅದಕ್ಕೆ ವಾಪ ಅದಕ್ಕೆ ತಂದಿದೇವ್ರಿ ಮೇಡಮ್. ಅದಕ್ಕೆ ಒಂದು ಬ್ಯಾರ್ಲ್ ತಂದು ಒಳಗೆ ಒಂದು ರಿಂಗ್ ಕುಂದಿರ್ಸಿ ಒಂದು ಮೋಟ್ರ್ ತಂದು ಅದಕ್ಕೆಲ್ಲ ದೊಡ್ಡ ಪ್ರಮಾಣದಾಗ ಮಾಡಿ ಆ ಬಕೆಟ್ ನೀರೇ ಆ ಮೋಟ್ರದಾಗ ಬರಂಗೆ ಮಾಡಿ ಕಿಸಿಂದ್ರ ಅದು ಬರ್ಕ ವ್ಯವಸ್ಥೆ ಮಾಡಿದೇವ್ರಿ ಅದಕ್ಕೆ.
ಹ್ಞೂ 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 ಈಗ ಮತ್ತು ಅದು ಅದಕ್ಕೆ ಬೇಕಂತ ಸಗಣಿ ಎಲ್ಲ ನಿಮ್ಮಲ್ಲೇ ಹಸುಗಳವ ಅಥವಾ ಬೇರೆ ತರಿಸ್ತೀರಿ?
ನಮ್ಮಲ್ಲಿ ಒಂದು ಎರಡು ಅವ್ರು ಮೇಡಮ್, ಇತರ ಮಂದಿ ಬಲಕ್ಕೂ ತರ್ತೇವೆ ರೀ, ಒಂದು ಸ್ವಲ್ಪ ಸ್ವಲ್ಪ ತರ್ತೇವೆ ರೀ.
ಬೇರೆ ಕಡೆಯಿಂದ ಸಗಣಿ ತರಿಸಿ ಮಾಡ್ತೀರಿ.
ಹಾಂ,
ಒಂದು ದಿನಕ್ಕೆ ಎಷ್ಟು ವಿಭೂತಿ ತಯಾರಿಸ್ಬೋದು ನೀವು?
ಒಂದು ದಿನಕ್ಕೆ ಒಂದು ಸಾವಿರ ತನಕ ಮಾಡ್ತೇವೆ ರೀ ಮೇಡಮ್ ಅವರು.
ಒಂದು ವಿಭೂತಿ ಎಷ್ಟು ಗ್ರಾಮ್ ತೂಗ್ಬೋದು?
ಅದು ಸೈಜ್ಗಳು ಭಾಳ ಮನ ಮಾಡ್ತಾರೆ ಮೇಡಮ್, ಸಣ್ಣ ಮಾಡ್ತೇವೆ ರೀ, ದೊಡ್ಡ ಚೌಕ್ ಮಾಡ್ತೇವೆ ರೀ. ಅದಕ್ಕೆ ದೊಡ್ಡ ದೇವಸ್ಥಾನಗಳಿಗೆ ಭಾಳ ದೊಡ್ಡ ಮಾಡಿಕೊಡ್ತೇವೆ ಅದಕ್ಕೆ.
ಹ್ಞೂ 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 ಹ್ಞೂ
ಅವ್ರು ಹೆಂಗೆ ಹೆಂಗೆ ಆರ್ಡ್ರ್ ಹೇಳ್ತಾರೆ ಹಂಗೆ ಮಾಡ್ತೇವೆ ರೀ.
ಈಗ ಬೇರೆ ಕಡೆ ಸಿಗುವಂಥ ವಿಭೂತಿಗೂ ನಿಮ್ಮ ವಿಭೂತಿಗೂ ಏನು ವ್ಯತ್ಯಾಸ ಅಂತೀರಿ? ನಿಮ್ಮದು ವಿಶೇಷ ಅಂತ ಹೆಂಗೆ ಹೇಳ್ತೀರಿ ನೀವು?
ಆದರೆ ವ್ಯತ್ಯಾ ವ್ಯತ್ಯಾಸ ಅದ ರೀ ಮೇಡಮ್ ಅವ್ರು. ಅವರು ಅವ್ರು ಇವತ್ತು ಈ ಥರ ಇವತ್ತು ಅವು ಪರಿಶೀಲೆ ಅವು ರಾವು ಕೊರದ ಕಿಸಿನ ರಂಧ ಮಾಡಿ ಅವರು ಅವ್ರು ಇವತ್ತು ವಜ್ಜಿ ಬರ್ತಾವ್ರಿ ಅವರು, ನಮ್ಮ ಹಗುರು ಬರ್ತಾವ್ರಿ ಅವು ಇವತ್ತು.
ಹ್ಞೂ ಹ್ಞೂ ಈಗ ಆಕಳ ಸಗಣಿಯಿಂದ ಅಂತ ಹೇಳಿದ್ರಿ. ಈ ಆಕಳ ಸಗಣಿ ಒಳಗೆ ವೈಜ್ಞಾನಿಕ ಅಂದ್ರೆ ಔಷಧಿ ಅಂಶಗಳು ಜಾಸ್ತಿ ಅವ ಅಂತ ನಾ ನಿಮಗೂ ಗೊತ್ತಿರ್ಬೋದು.
ಹೌದು ಮೇಡಮ್, ಗೊತ್ತದಲ್ಲ ರೀ.
ಈ ಔಷಧಿಯಾಗಿ ಆಯುರ್ವೇದದಲ್ಲಿ ಸಾಕಷ್ಟು ಹೇಳಿದ್ದಾರೆ.
ಹಾಂ ಹಾಂ ಹಾಂ
ಸುಶ್ರುತ ಸಂಹಿತ ಇರಲಿ, ಅಷ್ಟಾಂಗ ಹೃದಯ ಇರಲಿ, ಈ ಹಲವಾರು ರೋಗಗಳಿಗೆ ಇದನ್ನು ಔಷಧಿ ರೂಪದಾಗ ಬಳಸ್ತಾರೆ.
ಆದಲ್ಲ ರೀ ಮೇಡಮ್ ಅವರು.
ನಿಮ್ಮಲ್ಲಿ ಯಾವ ರೀತಿ ಯಾರು ಒಯ್ತಿರ್ಬೇಕಲ್ಲ?
ಒಯ್ತಾರಲ್ಲ ರೀ ಮೇಡಮ್ ಅವರು, ಇದು ಲಘುವಾಗಿ ಒಯ್ತಾರೆ ರೀ ಇದು.
ಹಾಂ.
ಮತ್ತು ಮುಖ ಮುಖಕ್ಕೆ ಫ್ರೆಶ್ ಇದ್ದವರು ಮುಖಕ್ಕೆ ಹಚ್ಕೋತಾರೆ ರೀ. ಮಡಿಬಕ್ಕಿ ಎಲ್ಲ ಕೆಲವೊಂದು ಕಮ್ಮಿ ಆತಾವ್ರಿ ಅದಕ್ಕೆ.
ಹ್ಞೂ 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 ಅದೇ ಅಪಸ್ಮಾರ, ಸೂತಿಕಾ ರೋಗ ಅಂದರೆ ಬಾಣಂತಿ ರೋಗಗಳಲ್ಲಿ, ವಿಷ ಚಿಕಿತ್ಸೆ ಒಳಗೆ.
ಹಾಂ, ಬಾಣಂತಿಯವ್ರನ್ನೂ ಬಾಣಂತಿಯವರು ತಿಂತಾರೆ ಮೇಡಮ್ ಅವ್ರು ನಮ್ಮ ಇವತ್ತು ರೀ.
ಹೌದು ಹೌದು.
ಇದು ಇದು ಬಾಣಂತಿಯವ್ರಿಗೂ ತಿಂತಾರೆ ಇವತ್ತು ರೀ.
ಅಂದ್ರೆ ಈ ಭಸ್ಮ ಅಂದ್ರೆ ವಿಭೂತಿಯನ್ನು ಧಾರಣ ಮಾಡೋದು ಅಷ್ಟೇ ಅಲ್ಲದೆ ಸೇವನೆ ಅಂದ್ರೆ ಅಲ್ಪ ಪ್ರಮಾಣದಲ್ಲಿ ಸೇವನೆ ಮಾಡ್ಲಿಕ್ಕೆ ಹೇಳ್ತೀವಿ.
ಹಾಂ ಹಾಂ
ಅದನ್ನು ಇತ್ತೀಚಿನ ದಿನಗಳಲ್ಲಿ ನಾವು ನ್ಯಾನೋ ಮೆಡಿಸಿನ್ ಅಂತ ಕರಿಬೋದು ರೀ.
ಹಾಂ
ಅತಿ ಚಿಟಿಕೆ ಪ್ರಮಾಣದಲ್ಲಿ ವಿಭೂತಿಯ ಸೇವನೆ ಕೂಡ ಒಂದು ಔಷಧಿ ರೂಪದಾಗ ಕೆಲಸ ಮಾಡುತ್ತೆ.
ಔಷಧ ರೂಪ ಔಷಧ ರೂಪ ಬಳಕೆ ಅದ ರೀ ಅದಕ್ಕೆ.
ಮತ್ತು ಇವು ಔಷಧಿ ರೂಪದಾಗಿನ ಬಳಸ್ತಾರ ಅಂತ ಹೇಳಿದ್ರಿ. ನೀವೇನಾದರೂ ಹಂಗೆ ಔಷಧಿ ಕೊಡ್ತೀರೇನೋ ಯಾರೇ ಬಂದವ್ರಿಗೆ ಏನ್ರ?
ಅವು ಲಕವಕ ಇದು ಆಯುರ್ವೇದಿಕ್ ರಾಮಬಾಣ ಇದ್ದಂಗೆ ಮೇಡಮ್ ಅವ್ರು ಇದು ಆಯ್ ವಿಭೂತಿ ರೀ.
ಹ್ಞೂ ಹ್ಞೂ ವಿಭೂತಿ ರೀ.
ಮತ್ತು ಸರ್ಪ ಹುಣ್ಣಿಗೂ ಒಯ್ತಾರೆ ನಮ್ಮಲ್ಲಿ ರೀ. ಸರ್ಪ ಹುಣ್ಣಿಗೆ ಒಂದು ಲಕ್ಷ ತನಕ ದವಾಖಾನಿಗೆ ಖರ್ಚಾದ್ರೂ ಸರ್ಪ ಹುಣ್ಣಿಗೆ ಕಮ್ಮಿ ಆಗಲ್ಲ, ಈ ವಿಭೂತಿ ಇದನ್ನು ಕಮ್ಮಿ ಆಗ್ತಾರೆ ಅದು.
ಈಗ ಈಗ ಇದನ್ನು ತಯಾರು ಮಾಡೋಂಥ ವಿಭೂತಿ ಮಾರಾಟ ಹೆಂಗೆ ಮಾಡ್ತೀರಿ?
ಅದು ಅವರೇ ಬಂದು ಒಯ್ತಾರೆ ಮೇಡಮ್ ಅವ್ರ, ನಾವೇ ಒಯ್ದು ಒಯ್ತೇವೆ ರೀ.
ಎಲ್ಲಿ ನಿಮ್ಮ ತಯಾರಕ ನಿಮ್ಮ ಸ್ಥಳಕ್ಕೆ ಬಂದು ಒಯ್ತಾರೆ?
ಹಾಂ, ನಮ್ಮಲ್ಲೇ ಬಂದು ಅವರು ಒಯ್ತಾರೆ ರೀ.
ಹಾಂ,
ನಾವು ಹೋಗಿ ಕೆಲವೊಂದು ಜಾತ್ರೆಗಳ್ಗೆ ಹೋಗಿ ನಾವು ಒಯ್ದು ಮಾರ್ತೇವೆ ರೀ.
ಮಾರಾಟ ಮಾಡ್ತೀರಿ.
ಹಾಂ,
ಈ ಮತ್ತು ಈ ಕೊರೋನಾ ಲಾಕ್ಡೌನ್ ಟೈಮ್ದಾಗೆಲ್ಲ ಹೆಂಗೆ ಮಾಡಿದ್ರಿ ವ್ಯಾಪಾರದ್ದು?
ಕೊರೋನಾ ನಾಲ್ಕು ಅಂತ ಸ್ವಲ್ಪ ವ್ಯಾಪಾರ ಡಲ್ ಆಗೈತೆ ರೀ ಮೇಡಮ್ ಅವ್ರ.
ಹ್ಞೂ
ಅದು ಈಗ ಚಾಲು ಆಗ್ಯದ ರೀ ಒಳ್ಳೆ.
ಹ್ಞೂ ಈಗಿದು ಸಣ್ಣ ಒಂದು ಉದ್ದಿಮೆ ರೀತಿಯೊಳಗೆ ಮಾಡ್ಲಿಕತ್ತೀರಿ.
ಹಾಂ, ಸಣ್ಣ ಉದ್ಯಮ ಅದ ರೀ ಮೇಡಮ್ ಅವ್ರದ್ದು.
ಅದ್ರೊಳಗೇನು ಲಾಭ ಅನ್ಸುತ್ತಾ ಅಥವಾ ಹೆಂಗೆ ನಷ್ಟ ಅನ್ಸುತ್ತೆ ರೀ ಮಾಡೋದು?
ಈಗೇನು ಮೇಡಮ್ ಅವ್ರು, ಈಗ ಅದು ನಮ್ಮದು ಉದ್ಯೋಗ ಅದೇ ಅದ್ರ ಅದಕ್ಕೆ ಬಿಟ್ಟು ನಮ್ಮದು ಏನೂ ಇಲ್ಲ ರೀ ಈಗ.
ಸರಿ ಸರಿ.
ಅದು ಹಿಂದಿನ ಕೂಡ ಬಂದಿದ್ದಾರೆ, ಅದೇ ಮಾಡ್ಕೊತೆ ಹೊಂಟಿದ್ದೇವೆ ನಾವು.
ಅಂದರೆ ಈಗ ಲಾಭ ಇರಲಿ ನಷ್ಟ ಇರಲಿ ಇದನ್ನೇ ಮುಂದುವರಿಸ್ತೀರಿ.
ನಾ ಹಾಂ, ಒಂದು ಸೇವಾ ಮನೋಭಾವನೆ ಅಂತೇಳಿ ಮಾಡ್ಕತ್ತಿದ್ದೇವೆ.
ಇದಕ್ಕೆ ಮತ್ತು ಎಷ್ಟು ಮ್ಯಾನ್ ಪವರ್ ಅಂದರೆ ಕೆಲಸಗಾರ ಎಲ್ಲ ನಿಮ್ಮಲ್ಲಿ ಲಭ್ಯ ಅದಾರ ರೀ?
ನಮ್ಮಲ್ಲಿ ಒಂದು ಒಬ್ಬರಿಬ್ಬರು ಹುಡುಗರ ರೀ, ನಾವು ನಮ್ಮ ಹೆಂಡತಿ ರೀ, ಮಕ್ಕಳು ಓಸ್ ಮಂದಿ ಕಲ್ತು ಮಾಡ್ತೇವೆ ನಾವು.
ಹ್ಞೂ ಹ್ಞೂ ಈ ವಿಭೂತಿ ಧಾರಣದ ಬಗ್ಗೆ ಹಲವು ವಚನಕಾರರು ತಮ್ಮ ವಚನಗಳಲ್ಲಿ ಉಲ್ಲೇಖಿಸಿದ್ದಾರೆ. ಬಸವಣ್ಣನವ್ರು ಹೇಳ್ತಾರೆ, ಲಲಾಟದಲ್ಲಿ ವಿಭೂತಿ ಬರೆಯಲಿಕ್ಕೆ ಪಾಪ ಪಲ್ಲಟವಾಗದೆ ಲಿಂಗದೇವ ಅಂಥೇಳಿ. ಅದೇ ರೀತಿ ಅಕ್ಕಮಹಾದೇವಿ ವಚನದಲ್ಲಿ ನೋಡ್ಬೋದು, ಒಪ್ಪುವ ವಿಭೂತಿಯ ನೊಸಲಲ್ಲಿ ಧರಿಸಿ ಬೆಟ್ಟದಷ್ಟು ತಪ್ಪುಳ್ಳಡೆಯು ಮುಟ್ಟಲಮ್ಮವು ನೋಡ ಅಂಥೇಳಿ. ಅಂದ್ರೆ ಪಾಪಗಳು ಅಂದ್ರೆ ಇಲ್ಲಿ ನಾವು ದೈಹಿಕ ಅಥವಾ ಮಾನಸಿಕ ರೋಗಗಳನ್ನು ಪರಿಗಣಿಸ್ಬೋದು. ಈ ಒಂದು ನೊಸಲ ಮೇಲೆ ವಿಭೂತಿ ಧರಿಸೋದ್ರಿಂದ ಆ ರೋಗಗಳೆಲ್ಲ ನಾಶವಾಗಿ ಶಿವನೇ ಕೂಡ ನಮ್ಮ ಹತ್ರ ಬರ್ತಾನೆ, ಅಂದ್ರೆ ಆರೋಗ್ಯ ಅನ್ನೋದು ತಾನಾಗೇ ಇರುತ್ತೆ ಅಂತ ಹೇಳಿ ನಾವು ಕಾಣ್ಬೋದು. ಅದೇ ರೀತಿ ಸರ್ವಜ್ಞನ ವಚನದಲ್ಲಿ ಕೇಳ್ತೀವಿ, ರುದ್ರಾಕ್ಷಿ ಭಸಿತವನು ನೊಸಲಲ್ಲಿ ಧರಿಸಿದಾಗ ದೇಹದೊಳಗಿದ್ದ ಪಾಪಗಳು ಬಯಲಾಗಿ ಶಿವನು ತಾನಿದ್ದಲ್ಲಿ ಬರುವ ಸರ್ವಜ್ಞ ಅಂಥೇಳಿ. ಈ ರೀತಿಯ ವಿಭೂತಿ ಧಾರಣ ಅದರಲ್ಲಿ ನಾವು ಧರಿಸ್ತಕ್ಕಂಥ ಹಣೆ ಮೇಲೆ ಧರಿಸೋದ್ರಿಂದ ಆಜ್ಞಾಚಕ್ರ, ಗ ಕುತ್ತಿಗೆಗೆ ಧರಿಸೋದ್ರಿಂದ ವಿಶುದ್ಧಿ ಚಕ್ರ, ಎದೆ ಮೇಲೆ ಧರಿಸೋದ್ರಿಂದ ಅನಾಹತ ಚಕ್ರ ಹಾಗೂ ಹೊಟ್ಟೆ ಮೇಲೆ ಧರಿಸೋದ್ರಿಂದ ಮಣಿಪುರ ಚಕ್ರಗಳು, ಇವೆಲ್ಲ ಚಕ್ರಗಳು ಷಟ್ಚಕ್ರಗಳು ಉತ್ತೇಜಿತವಾಗಿ ಆಕ್ಟಿವೇಟ್ ಮಾಡಿ ನಮ್ಮಲ್ಲಿರ್ತಕ್ಕಂಥ ಋಣಾತ್ಮಕ ಶಕ್ತಿಯನ್ನು ಕಡಿಮೆಗೊಳಿಸಿ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸ್ತವ. ಈ ಇಷ್ಟೆಲ್ಲ ಒಂದು ವಿಭೂತಿ ಧಾರಣೆಯು ಹಲವು ಔಷಧಿ ಗುಣಗಳು ನಮ್ಮ ದೇಹಕ್ಕೆ ಒದಗ್ತಾವ ಅಂತ ಹೇಳುತ್ತಾ, ಇವು ಮಾರಾಟ ತಯಾರಾದಂಥ ಇವು ವಿಭೂತಿಗಳನ್ನು ಎಲ್ಲೆಲ್ಲಿ ಮಾರ್ತೀರಿ?
ಬೆಳಗಾವ್ಗೆ ಹೋಗ್ತಾವ್ರಿ, ಸಿರ್ಸಲ್ಗೆ ಹೋಗ್ತಾವ್ರಿ, ಬಾಗಲಕೋಟೆ ಹೋಗ್ತಾವ್ರಿ, ಜಮಖಂಡಿ ಹೋಗ್ತಾವ್ರಿ, ಮಠ ಮಾನ್ಯ ಜಗದ್ಗುರುಗಳು, ಗುಲ್ಬರ್ಗ, ಹುಮನಾಬಾದ, ಬೀದರ, ಹಲವಾರು ಕಡೆ ಹೋಗ್ತಾವ್ರಿ ಮೇಡಮ್ ಅವ್ರು.
ಹ್ಞೂ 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 ಇವು ಖುದ್ದು ನೀವೇ ತೊಗೊಂಡು ಹೋಗಿ ಮಾರಾಟ ಮಾಡಿ ಬರ್ತೀರಿ?
ಹಾಂ, ನಾವು ಹೋಗ್ತೇವೆ ರೀ, ಅವರು ಬರ್ತಾರೆ ರೀ.
ಹ್ಞೂ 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 ಈಗ ಬೇರೆ ದೂರದ ಜಾಗದ ಇದ್ದವರು ಏನರ ಕೊರಿಯರ್ ಮೂಲಕ ಈ ಥರ ಕಳ್ಸಂದ್ರೆ ನಾ ವ್ಯವಸ್ಥೆ ಮಾಡ್ಕೊಂಡಿರಿ?
ಜಾತ್ರೆ ಜಾತ್ರೆ ಹೋಗ್ತೇವೆ ರೀ. ಕೊರಿಯರ್ ಏನು ಕಳ್ಸಲ್ಲ ರೀ ಮೇಡಮ್, ಗಾಡಿ ಕಳಿಸ್ತಾರೆ ಅವ್ರು ರೀ.
ಹ್ಞೂ ಹ್ಞೂ
ಟೆಂಪು ಕಳಿಸ್ತಾರೆ ರೀ, ಪಿಕಪ್ ಕಳಿಸ್ತಾರೆ ರೀ, ಗಾಡಿ ಕಳಿಸ್ತಾರೆ ರೀ.
ಹ್ಞೂ
ಅವ್ರು ಆಲಿಲ್ಲಪ್ಪ ಒಯ್ದು ನಾವೇ ಒಯ್ದು ಹಚ್ಚಿ ಬರ್ತೇವೆ.
ಈ ವಿಭೂತಿ ತಯಾರು ಮಾಡ್ತೀರಲ್ಲ, ಇದ್ರೊಳಗೇನು ಲಾಭ ಅನ್ಸುತ್ತೆ ಅಥವಾ ನಷ್ಟ ಅನ್ಸುತ್ತೆ ನಿಮ್ಗೆ ಮಾಡೋದು?
ಹೌದು ಮೇಡಮ್. ಏನು ಮೇಡಮ್ ಅವ್ರು ಹಿಂದಿನ ಹಿಡ್ಕೊಂಡು ಬಂದಿದ್ದಾರೆ, ಅದನ್ನು ಉದ್ಯೋಗಿ ಅದಾರ ಈಗ.
ಹ್ಞೂ
ಈಗ ಅದ್ರ ಹೊರತು ನಮಗೆ ಮತ್ತೊಂದು ಉದ್ಯೋಗ ಮಾಡೋಕೆ ಬರಲ್ಲ ರೀ.
ಹ್ಞೂ
ಅದೇ ಹಿಂದಿನ ಹಿರಿಯದ ಉದ್ಯೋಗ ಮಾಡ್ಕೋತೆ ಹೊಂಟಿದ್ದಾರೆ ನಾವು.
ಹೌದ್ರಿ.
ಹಾಂ,
ಎಷ್ಟು ಖರ್ಚಾಗ್ಬೋದು ರೀ?
ಅದು ಒಂದು ಟೆಂಪೋಗಟ್ಟಲೆ ಹಳ ತರಿಸ್ತೇವೆ ರೀ ಮೇಡಮ್ ಅವ್ರು. ಅದಕ್ಕೆ ಅದಕ್ಕೆ ಒಂದು ಏನಾರೇ ಒಂದು ಐವತ್ತು ಸಾವಿರ ತನಕ ಅದಕ್ಕೆ ಖರ್ಚು ಅದ ರೀ.
ಹ್ಞೂ ಹ್ಞೂ
ತಂದು ಅದಕ್ಕೆ ಎಲ್ಲ ಲಾಗೋಡಿ ಮಾಡಿ ಬೀಸಿ ಮಾಡಿ ಒಂದು ಸ್ವಲ್ಪ ಉಳಿತದೆ ನಮಗೆ ಅದ್ರಾಗ.
ಹ್ಞೂ ಹ್ಞೂ ಅಂದರೆ ಇದರಿಂದ ಜೀವನ ನಡೆಸ್ಬೋದು, ಏನು ಲುಕ್ಸಾನ್ದಾಗಿದ್ದೀವಿ ಅಂತ ಏನು ಅನ್ಸಲ್ಲ ನಿಮ್ಗೆ?
ಏನು ಅನ್ಸಲ್ಲ ಮೇಡಮ್, ನಡ್ಸಕತ್ತೇವ್ರಿ ಸಣ್ಣಗೆ.
ನಡೆಸೋದು. ಮಡಿವಾಳ ಅವರೇ, ಈಗ ನೀವು ವಿಭೂತಿ ತಯಾರಿಕೆ ಮಾಡ್ತಿರಲ್ಲ,
ಹೇಳಿರಿ ಮೇಡಮ್. ಹಾಂ
ಇದು ಸಣ್ಣ ಉದ್ಯಮ ಅಥವಾ ಗುಡಿ ಕೈಗಾರಿಕೆ ಅಂತ ನಾವು ಹೇಳ್ಬೋದು.
ಹಾಂ.
ಇದಕ್ಕೆ ಏನು ಎಷ್ಟು ಖರ್ಚ ನೀವು ಮಾಡ್ತೀರಾ ಅಥವಾ ಸಹಕಾರಿ ಸಂಘ ಇಲ್ಲ ಬ್ಯಾಂಕ್ಗಳಿಂದ ಏನಾದರೂ ಸಾಲ ಸೌಲಭ್ಯ ಇವೆಲ್ಲ ಸಿಗ್ತಾವ?
ಬ್ಯಾಂಕಿನ ಸವಲತ್ತು ಸ್ವಲ್ಪ ತೊಗೊಂಡಿದ್ದಾರೆ ಮೇಡಮ್ ಅವರು ಸಣ್ಣ ಪ್ರಮಾಣದಾಗ ರೀ.
ಹಾಂ ರೀ.
ಅದಕ್ಕೆ ನಾವೇ ಎಲ್ಲ ಹೆಚ್ಚಿನ ಟೈಮ್ ಅದಕ್ಕೆ ಕೊಡ್ತೇವೆ ರೀ, ನಾವೇ ದುಡಿತೇವೆ ರೀ.
ಹ್ಞೂ ಹ್ಞೂ
ಒಂದಿಬ್ಬರು ಕೂಲಿ ಆಳು ಅವ ರೀ, ಒಂದಿಬ್ಬರು ಪಾಲಿಸ್ಕಿರ್ತಾರೆ ರೀ, ಒಂದಿಬ್ಬರು ಪ್ಯಾಕಿಂಗ್ ಮಾಡ್ತಾರೆ ರೀ.
ಹ್ಞೂ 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 ಅಂದರೆ ಇವು ನಿಮ್ಮ ನಕ್ ರಾಸಾಯನಿಕ ಯಾವುದೂ ಹಾಕಂಗಿಲ್ಲ ಇದ್ರಾಗ?
ನಮ್ಮಲ್ಲಿ ರಾಸಾಯನಿಕ ಬಣ್ಣ ಯಾವುದಿಲ್ಲ ರೀ ಮೇಡಮ್ ಅವ್ರು.
ಏನಿಲ್ಲ, ಅಗದಿ ಪ್ಯೂರ್ ಪರಿಶುದ್ಧವಾದ ವಿಭೂತಿಗಳು.
ಹಾಂ, ಪ್ಯೂವರ್ ರೀ. ಹಾಂ,
ಈಗ ಮತ್ತು ನಿಮ್ಮಲ್ಲೇ ಒಂದು ನೀವು ಎಲ್ಲಿ ತಯಾರಿಸ್ತೀರ ಅಲ್ಲೇ ಸಮೀಪದಲ್ಲಿ ಊರಾಗ ಎಲ್ಲರ ಒಂದು ಅಂಗಡಿ ಅದು ಇಟ್ಟು ನೀವೇ ಮಾರಾಟ ಮಾಡ್ಬೋದಲ್ರಿ?
ನಮ್ಮಲ್ಲಿ ಗಾಣಾಪುರಕ್ಕೆ ಒಂದು ನಮ್ಮದೊಂದು ದುಕಾನ್ ಅದ ರೀ ಮೇಡಮ್ ಅವ್ರು ಈಗಾಗಲೇ ರೀ.
ಹಾಂ, ಅಂದ್ರೆ ಹಾಂ ಹಾಂ
ಗಾಣಾಪುರಕ್ಕೆ ಒಂದು ದುಕಾನ್ ಇಟ್ಟಿದ್ದೇವೆ ರೀ ಈಗ. ನಮ್ಮ ದುಕಾನ್ಗೂ ಹೋಗ್ತಾವೆ ರೀ, ನಾವು ಎಲ್ಲ ಕಡೆ ಹೋಲ್ಸೇಲ್ನು ಕೊಡ್ತೇವೆ ರೀ.
ಹೋಲ್ಸೇಲ್ ಮಾರಾಟ ಮಾಡ್ತೀರಿ.
ಹಾಂ,
ಈ ವಿಭೂತಿಗಳದ್ದು ದರ ಏನೇನು ಫಿಕ್ಸ್ ಮಾಡಿರ್ತೀರಿ, ಎಷ್ಟು ಇವಕ್ಕೆ ರೊಕ್ಕ?
ಇದು ಮೇಡಮ್ ಅವ್ರ ಒಂದು ರೂಪಾಯಿ ಐವತ್ತು ಪೈಸೆ ಅವ್ರಿ ಸಣ್ಣ ರೇಟಿಗೆ. ಇದಕ್ಕೆ ಇಂಥ ಬರ್ತೀವಿ ರೀ.
ಹಾಂ ರೀ.
ಎರಡು ರೂಪಾಯಿ ಅವ ರೀ, ನಾಲ್ಕು ರೂಪಾಯಿ ಅವ, ಐದು ರೂಪಾಯಿ ಅವ ರೀ, ಹತ್ತು ರೂಪಾಯಿ ಅದಾವ, ನೂರು ರೂಪಾಯಿ ಅವ.
ಹ್ಞೂ
ಈ ದೊಡ್ಡ ದೊಡ್ಡ ಮಠ ಮಾನ್ಯಗಳಿಗೆ, ಜಗದ್ಗುರುಗಳಿಗೆ ಇಂಥವ್ರಿಗೆ ಫಂಕ್ಷನ್ ಕೊಡ್ಬೇಕಾದ್ರೆ ಐದು ಐದುನೂರು ಒಂದು ಸಾವಿರ ರೂಪಾಯಿ ತನಕ ಹೋಗ್ತಾವೆ ರೀ ದೊಡ್ಡ ವಿಭೂತಿ ರೀ.
ಹ್ಞೂ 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 ಅಂದರೆ ಒಂದು ರೂಪಾಯಿ ಹಿಡ್ಕೊಂಡು ಸಾವಿರ ರೂಪಾಯಿ ತನಕ ದೊಡ್ಡ ಅವ್ರ ಸೈಜ್ ಮೇಲೆ.
ಹಾಂ, ಸಾವಿರ ರೂಪಾಯಿ ತನಕ ರೇಟ್ ಅವ ರೀ. ಸೈಜ್ ಮ್ಯಾಗಿಂದ ರೇಟ್ ಹೋಗ್ತಾರೆ ಇದು. ಹಾಂ
ಸರಿ ಸರಿ ರೀ. ಈ ವಿಭೂತಿ ತಯಾರಿಸ್ಲಿಕ್ಕೆ ಏನಾದರೂ ಕಷ್ಟ ಅದೇನಾರ ಅನಿಸ್ತದ? ಏನಾದರೂ ಕಷ್ಟಗಳ ಸಮಸ್ಯೆಗಳು ಅವ ನಿಮ್ಗೆ?
ಹಾಂ ರೀ ಮೇಡಮ್, ಸಮಸ್ಯೆ ಯಾವ ರೀ ಮೇಡಮ್, ಸ್ವಲ್ಪ ಜಾಗದ ನಮ್ಮದು ಇನ್ನೂ ಜಾಗ ಸ್ವಂತ ಇಲ್ಲ ರೀ.
ಹೇಳ್ರಿ.
ಅದನ್ನು ಮತ್ತೊಬ್ರ ಜಾಗನ ಮಾಡಕತ್ತೀವ್ರಿ ನಾವೀಗ.
ಹ್ಞೂ ಹ್ಞೂ ಸರಿ ರೀ.
ಮೊದಲು ಮನ್ಯಾಗ ಮಾಡ್ತೀವಿ ರೀ, ಹೊಲ್ದಾಗ ಮಾಡಕತ್ತೀವಿ ರೀ.
ಹ್ಞೂ ಹ್ಞೂ
ಅದೆಲ್ಲ ಬಾಡಿಗೆ ಜಾಗ ಅದ ರೀ ಮೇಡಮ್ ಅವ್ರು ಅದಕ್ಕೆ.
ಹ್ಞೂ ಅಂದರೆ ಈ ವಿಭೂತಿ ತಯಾರಿಕೆನೇ ಒಂದು ನಿಮ್ಮ ಮೂಲ ಕಸುಬು ಅಂತ ತಿಳ್ಕೊಂಡ್ರೆ ಅಥವಾ ಉಪಕಸುಬು ರೀತಿ ಮಾಡ್ಲಿಕತ್ತೀರ?
ಇಲ್ಲ ಇಲ್ಲ ರೀ ಮೇಡಮ್ ಅವ್ರು, ನಮಗೆ ಇದು ಇದು ಮೂಲ ಕಸುಬುನೇ ವಿಭೂತಿ ರೀ.
ಮೂಲ ವಿಭೂತಿ ತಯಾರಿಸ್.
ನಾವು ಸಣ್ಣವ್ರು ಹಿಡ್ಕೊಂಡು ಇದು ವಿಭೂತಿದಾಗೆ ಇದ್ದೇವೆ ನಾವು.
ಪವಿತ್ರತೆಗೆ ಇನ್ನೊಂದು ಸಂಕೇತವೇ ವಿಭೂತಿ. ಈ ವಿಭೂತಿಯ ಧಾರಣ ಹಾಗೂ ಸೇವನ ಹಲವು ರೋಗಗಳಿಂದ ದೂರ ಮಾಡುತ್ತೆ. ನೀವು ಕೂಡ ವಿಭೂತಿ ಖರೀದಿ ಮಾಡುವಲ್ಲಿ ಅದರ ದರವನ್ನು ಮಾತ್ರ ವೀಕ್ಷಿಸದೆ ಅದರ ಪರಿಶುದ್ಧತೆಯನ್ನು ಹಾಗೂ ಒಳ್ಳೆಯ ಒಂದು ಕ್ವಾಲಿಟಿ ಒಂದು ವಿಭೂತಿಯನ್ನು ಖರೀದಿ ಮಾಡಿ ಧರಿಸ್ರಿ. ಅವುಗಳಿಂದ ಅಲರ್ಜಿ ಮುಂತಾದ ಚರ್ಮ ವ್ಯಾಧಿಗಳು ಗುಣ ಆಗಂಥದ್ದು ನೋಡಿ ಬಳಸ್ರಿ. ಇಷ್ಟೆಲ್ಲ ಹೇಳ್ತಾ ಈ ನಮ್ಮ ಮಡಿವಾಳನವರ ಈ ವಿಭೂತಿ ತಯಾರಿಕಾ ಹಾಗೂ ಮಾರಾಟ ಈಗೇನು ಸಣ್ಣ ಉದ್ಯಮ ರೀತಿಯಲ್ಲಿ ಮಾಡ್ತಾ ಇದ್ದಾರೆ, ಇನ್ನೂ ಅವರ ತಯಾರಿಕೆ ಹಾಗೂ ಮಾರಾಟ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗಲಿ ಅಂತ ಹೇಳ್ತಾ ಅವರ ಒಂದು ಆಶಯ ಈಡೇರಿಸಲಿ ಅಂತ ಹೇಳಿ ಇವತ್ತಿನ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸೋಣ. ವೀಕ್ಷಕರಿಗೆಲ್ಲ ಕಲಬುರಗಿ ದೂರದರ್ಶನದ ಪರವಾಗಿ ಧನ್ಯವಾದಗಳು.
ನಮಸ್ಕಾರ.